Hello friends, welcome back to my channel Lekha Priya's Multi purpose channel. ಇವತ್ತು ಸಿಂಪಲಾಗಿ ಬಂದ್ಬಿಟ್ಟಿದ್ದೀನಿ, ಯಾಕಂದರೆ ಇವತ್ತು ನಾನು ನಿಮ್ಮ ಜೊತೆ ಒಂದು ಸೂಪರ್ ಆಗಿರುವಂತಹ ಫೇಶಿಯಲ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೇಲಿ ಸಿಗುವಂತಹ, ಕೈಗೆ ಎಟುಕುವಂತಹ, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಕೇವಲ ಎರಡೇ ಎರಡು ವಸ್ತುಗಳು which can change your life ಅಂತಲೇ ಹೇಳ್ತೀನಿ. ಯಾಕಂದರೆ ಅಷ್ಟೊಂದು ಒಳ್ಳೆ ರಿಸಲ್ಟ್ ಕೊಡುವಂತಹ ಫೇಶಿಯಲ್ ನಾನೀಗ ತೋರಿಸ್ತಾ ಇರೋದು. ಮೊಸರು ಕರ್ಡನ್ನು ಈಗಾಗಲೇ ನೀವು ತಮ್ನೇಲಲ್ಲಿ ನೋಡಿರಬಹುದು, ನನ್ನ ಒಂದು ಟ್ಯಾಗ್ ಲೈನಲ್ಲಿ ಕೂಡ ನೋಡಿರಬಹುದು ಎದನ್ನ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇದಕ್ಕೆ ಇನ್ನೊಂದು ಏನು ತುಂಬ ಸೂಪರ್ಬ್ ಆಗಿರುವಂಥ ವಸ್ತು ಮಿಶ್ರಣ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋ ನೋಡಿ. ಇದನ್ನ ಏನೇನೆಲ್ಲ ಉಪಯೋಗ ಅಂತಂದರೆ, ಇದು ಮುಪ್ಪಿನ ಲಕ್ಷಣಗಳನ್ನು ಮುಖದಿಂದ ದೂರ ಮಾಡುತ್ತೆ. ಅದು ಅಲ್ಲದೆ ಈ ಒಂದು ಚಳಿಗಾಲದಲ್ಲಿ ಮುಖದ ಮೇಲೆ ಏನಾದರೂ ರ್ಯಾಷಸ್ ಇದ್ರೂ ಕೂಡ ಮುಖ ಎಲ್ಲ ಸ್ಕಿನ್ ಎಲ್ಲ ಒಡೆದೋಗಿರುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ, ಆ ಒಂದು ಟೈಮಲ್ಲಿ ಸ್ಕಿನ್ ಒಡೆದೋಗುವಂಥ ಟೈಮಲ್ಲಿ ರ್ಯಾಷಸ್ ಆಗಿರುತ್ತೆ, ತುಂಬ ಒಂಥರ ಪ್ಯಾಚ್ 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 ಆಗಿರುತ್ತೆ ಕೈ ಕಾಲುಗಳ ಮೇಲೆ, ಮುಖದ ಮೇಲೆ. ನೀವೆಲ್ಲ ಕಡೆ ಇದನ್ನ ಲೇಪನ ಮಾಡ್ಕೋಬಹುದು, no problem at all. And complexion improvement ಆಗುತ್ತೆ, ಓಕೆನಾ? ಈ ರೀತಿ ನೀವು ಮನೆಯಲ್ಲೇ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಪ್ರತಿಯೊಬ್ಬರು ಹಚ್ಕೋಬಹುದು, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ, ಅಂದರೆ 10 ಇಯರ್ಸ್ ಅಬೌವ್ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ಬರು ಇದನ್ನ ಯೂಸೇಜ್ ಮಾಡಬಹುದು. ಆ್ಯಂಡ್ ನಿಮಗೆ ಡ್ರೈ ಸ್ಕಿನ್ ಇರೋರ್ಗಂತೂ ಸೂಪರ್ಬ್ ಆಗಿರುವಂಥ ಕೆಲಸ ಮಾಡುತ್ತೆ. ಡ್ರೈ ಸ್ಕಿನ್ ಇರುತ್ತೆ ಕೆಲವರಿಗೆ, ಕಾಂಬಿನೇಷನ್ ಸ್ಕಿನ್, ಡ್ರೈ ಸ್ಕಿನ್ ಅವ್ರಿಗಂತೂ ಸೂಪರ್ಬ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ. ಸೊ ಬನ್ನಿ, ಹಾಗಾದರೆ ಜಾಸ್ತಿ ಮಾತಾಡ್ತು ಅಂತ ಅನ್ಕೋತೀನಿ, ಬಟ್ ಇದೆಲ್ಲ ನಿಮ್ಗೆ ಹೇಳಲೇಬೇಕು ಅಲ್ವಾ. ಯಾವುದದು ಆ ಮೊಸರಿಗೆ ಮತ್ತೆ ಏನು ಇಂಗ್ರೀಡಿಯೆಂಟ್ ನಾನು ಮಿಕ್ಸ್ ಮಾಡಿದ್ದೀನಿ ಅಂತ ಅನ್ನೋದ್ರ ಬಗ್ಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್, ಹಾಗಾದರೆ ಬನ್ನಿ, ಈ ವೆರಿ ಯೂಸ್ಫುಲ್ ಆಗಿರುವಂತಹ ಕರ್ಡ್ ಫೇಶಿಯಲ್ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು 1 ಸ್ಪೂನ್ ಆ್ಯಂಡ್ 2 ಸ್ಪೂನಷ್ಟು ಕರ್ಡ್ ಹಾಕ್ಕೊಳ್ತಾ ಇದ್ದೀನಿ. ಸಾಕಿಷ್ಟು ನಮಗೆ. ಸೊ ಕರ್ಡ್ನ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇದಕ್ಕೆ the best ingredient of this recipe is honey. ನಿಮ್ಮ ಮನೇಲಿ ಯಾವುದೇ ರೀತಿ ಹನಿ ಇದ್ರೂ ಕೂಡ ನೀವು ಯೂಸ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ಇದು 1 ಸ್ಪೂನ್ ಸಾಕು. ಸಿ, 2 ಸ್ಪೂನ್ ಕರ್ಡ್ಗೆ 1 ಸ್ಪೂನಷ್ಟು ನಾನು ಹನಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇನ್ನೇನು ಬೇಡ ಈ ಒಂದು ಫೇಶಿಯಲ್ಗೆ, ಓಕೆನಾ? ಜಸ್ಟ್ ಇದನ್ನ ನಾನೀಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್ಪೆಷಲಿ ನಾನು ಆಗಲೇ ಹೇಳಿರೋ ಹಾಗೆ ಇದು ವಿಂಟರ್ ಸೀಸನ್ಗೆ ತುಂಬಾ ಒಳ್ಳೆಯದು. ವಿಂಟರ್ ಸೀಸನ್ ಮಾತ್ರನಾ ಅಂತ ಯೋಚನೆ ಮಾಡ್ತಿರ್ಬೋದು. Yes, not only for the winter season, but ಎಲ್ಲ ಅಕೇಶನ್ಸ್ಗೂ ಕೂಡ ನೀವು ಈ ರೀತಿ ಫೇಶಿಯಲ್ ಮಾಡ್ಕೊಂಡು ಹೋಗಿ ನೀವು ಫಂಕ್ಷನ್ಸ್ ಕೂಡ ಅಟೆಂಡ್ ಆಗ್ಬೋದು, not at all a problem. Yes, ಚೆನ್ನಾಗಿ ಬ್ಲೆಂಡ್ ಆಗಿದೆ ಇದು. ರುಚಿ ಕೂಡ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಬಟ್ ಇವತ್ತು ನಾನು ತಿನ್ನುವಂಥ ಐಟಮ್ ತೋರಿಸ್ತಾ ಇಲ್ಲ, ಫೇಸಿಗೆ ಫೇಶಿಯಲ್ ಹಚ್ಕೊಳ್ಳೋಂಥ ಐಟಮ್ ತೋರಿಸ್ತಾ ಇದ್ದೀನಿ. ಎಸ್, ಇಷ್ಟೇ ಸಾಕು, ಇನ್ನೇನು ಇದಕ್ಕೆ ಬೇಡ. Only 2 ingredients to get a very moisturised skin. Dry skin ಅವರಿಗೆ ತುಂಬಾ ಒಳ್ಳೆಯದು ಆ್ಯಂಡ್ ವಿಂಟರ್ಗೆ ಎಸ್ಪೆಷಲಿ ತುಂಬಾ ಒಳ್ಳೆಯದು. ಈಗ ಬನ್ನಿ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ.
ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ ಅಲ್ವಾ? ಕೇವಲ ಎರಡೇ ಎರಡು ವಸ್ತುಗಳು ಅಡುಗೆ ಮನೇಲಿ, ಎಲ್ಲರ ಮನೇಲೂ ಅಡುಗೆ ಮನೇಲಿ ಇದ್ದೇ ಇರುತ್ತೆ. ಈ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಒಂದೇ ಒಂದು ಮಿನಿಟಲ್ಲಿ ನಿಮ್ಮ ಮುಖಕ್ಕೆ ಲೇಪನ ಮಾಡಿಕೊಂಡು ಇದನ್ನ ಹಚ್ಕೊಂಡ್ಬಿಡ್ಬೋದು. ಸೊ ಬನ್ನಿ ಹಾಗಾದರೆ ಹಚ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡಬೇಡಿ ವಿಡಿಯೋನ. Hello friends, welcome back. Yes, ನನ್ನ ಕೈಯಲ್ಲೀಗ ಈ ಒಂದು ಎಫೆಕ್ಟಿವ್ ಆಗಿರುವಂತಹ ಓನ್ಲಿ 2 ಇಂಗ್ರೀಡಿಯೆಂಟ್ಸ್ ನೀವು ನೋಡಿದ್ರಿ. ಇದನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾನೀಗ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಸಖತ್ತಾಗಿರುವಂತಹ ರಿಸಲ್ಟ್ ಸಿಗುತ್ತೆ, ಬಿಲೀವ್ ಮೀ. ಅದು ಅಲ್ಲದೆ ಇವತ್ತು ಒಂದು ಪುಟ್ಟ ಫಂಕ್ಷನ್ಗೆ ಯಾರು ಇನ್ವೈಟ್ ಮಾಡಿದ್ದಾರೆ, ನೋಡೋಣ. ಅದಕ್ಕೆ ಹೋಗುವಂಥ ಪ್ಲ್ಯಾನಿಂಗ್ಸ್ 50-50 ಇದೆ. ಮೂಡ್ ಚೆನ್ನಾಗಿದ್ರೆ ಹೋಗ್ತೀನಿ, ಇಲ್ಲದ್ರೆ ಇಲ್ಲ ಹೋಗಬಹುದು ಅಂತ ನಾನು ಇದನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. So that means not only in the winter season, but ಈ ರೀತಿ ಅಕೇಶನಲ್ಲಿ ಯಾವ್ದಾದ್ರು ಫಂಕ್ಷನ್ಸ್ಗೆ ಹೋಗಬೇಕು ಅಂತಂದ್ರೂ ತಕ್ಷಣಕ್ಕೆ ನಾವು ಫೇಶಿಯಲ್ ಮಾಡ್ಕೋಬೇಕು, ಅದು ಮಾಡ್ಕೋಬೇಕು, ಇದು ಮಾಡ್ಕೋಬೇಕು ಅಂತ ಆಚೆ ಕಡೆ ಬ್ಯೂಟಿ ಪಾರ್ಲರ್ಸ್ಗೆಲ್ಲ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಈ ರೀತಿ ಮನೆಯಲ್ಲಿ ಓನ್ಲಿ 2 ಇಂಗ್ರೀಡಿಯೆಂಟ್ಸನ್ನು ನಾವು ಈ ರೀತಿ ರೆಡಿ ಮಾಡಿಕೊಂಡು ಒಂದು 1 ಮಿನಿಟಲ್ಲಿ ಪ್ರಿಪೇರ್ ಆಗಿಬಿಡುತ್ತೆ. ಇದನ್ನ ನಾವು ಫೇಸಿಗೆ ಹಚ್ಕೋಬೋದು. ಎಸ್, ಇಲ್ಲ ನಾವು ಎಲ್ಲೂ ಹೋಗೋದಿಲ್ಲ ಅಂತಂದ್ರೂ ಕೂಡ ಇದನ್ನ ನೀವು ಮಾಡ್ಕೊಂಡು ಹಚ್ಕೊಂಡು ಹೋಗ್ಬೋದು, ಹಚ್ಕೊಬೋದು. Because it's give instant moisturise to the facial skin, ಓಕೆನಾ? So I insist to use this, especially ಸ್ವಲ್ಪ ಡ್ರೈ ಸ್ಕಿನ್ ಇದೆ ನಮಗೆ, ಈ ಚಳಿಗೆಲ್ಲ ಮುಖ ಎಲ್ಲ ಹೊಡೆದೋಗ್ಬಿಟ್ಟಿದೆ, ತುಂಬಾ ರ್ಯಾಷಸ್ ಆಗಿಬಿಟ್ಟಿದೆ ಫೇಸು ಅನ್ನೋರು, ಓಕೆನಾ? ಎಸ್, ಈಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ವಾಹ್, ಮೊಸರು ಫ್ರಿಜ್ಜಲ್ಲಿತ್ತಲ್ಲ, ಒಂಥರ ಕೂಲ್ ಕೂಲ್ ಅನಿಸ್ತಿದೆ ಮುಖಕ್ಕೆ. ಕಣ್ಣಿನ ಸುತ್ತಮುತ್ತ ಕೂಡ ನೀವು ಹಚ್ಕೋಬೋದು, ಏನಾಗಲ್ಲ, ಯಾವುದೇ ರೀತಿ ಹ್ಯಾಶ್ ಆಗಿ ಬಿಹೇವ್ ಮಾಡಲ್ಲ ಇದು. ಆ್ಯಂಡ್ ಮೊಸರು ಇದು ಕ್ಲೆನ್ಸಿಂಗ್ ಪ್ರಾಪರ್ಟಿ, ಅಂದರೆ ವೈಟ್ನಿಂಗ್ ಪ್ರಾಪರ್ಟಿ ಕೊಡುತ್ತೆ, ಬ್ಲೀಚ್ ಮಾಡುತ್ತೆ ಸ್ಕಿನ್ನ. ಒಂದು ವೇಳೆ ಫೇಶಿಯಲ್ ಹೇರ್ಸ್ ಇದ್ರೂ ಕೂಡ ಅದು ಕೂಡ ಬ್ಲೀಚಿಂಗ್ ಪ್ರಾಪರ್ಟಿ ಆಗಿ ಫೇಸ್ ಒಂಥರ ತುಂಬ ಒಂದು ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಸಿಗುತ್ತೆ ಫೇಸ್ ಕೂಡ. ಸ್ಟಿಕ್ಕರ್ ಈ ಕಡೆ ಅಂಟಿಸ್ಬಿಡ್ತೀನಿ. ಫಸ್ಟ್ ಎಲ್ಲ ಅಪ್ಲೈ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದರೆ ತೋರಿಸ್ತೀನಿ ಏನು ಮಾಡಬೇಕು ಅಂತ. ಈ ಹನಿ ಅಂತೂ ಗೊತ್ತೇ ಗೊತ್ತು, ಅದು ಕೂಡ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, which soothes the facial skin as well. ಇದು ಅನ್ಬೋದು ಹನಿ ಮುಖದ ಮೇಲಿರುವಂಥ, that means eyebrows ಆಗಿರ್ಬೋದು, ಐಲಿಡ್ಸ್ ಆಗಿರ್ಬೋದು, ಐಲಿಡ್ಸ್ ಲ್ಯಾಶಸ್ ಆಗಿರ್ಬೋದು, ಅದನ್ನೆಲ್ಲ ವೈಟ್ ಮಾಡಿದ್ವಾ ಮೇಡಮ್? ನೋ, ಹನಿ ಯಾವುದೇ ಕಾರಣಕ್ಕೂ ನಿಮ್ಮ ಮುಖದ ಮೇಲಿರುವಂತಹ eyebrows and then eye lashes ಹೇರ್ಸ್ನ ಯಾವುದೇ ಕಾರಣಕ್ಕೂ ಅದು ವೈಟ್ ಮಾಡಲ್ಲ. ಇದೆಲ್ಲ ಒಂದು ರಾಂಗ್ ನೋಷನ್.
ನೀವೇನು ಮಾಡಿ ಗೊತ್ತಾ, ಈಗ ಅಡುಗೆ ಮನೆಗೆ ಹೋಗ್ತೀರಾ ಬೆಳಗ್ಗೆ ಹೊತ್ತು, ಓಕೆನಾ? ಇದು ಎಸ್ ಮಾಡಿಕೊಂಡು ಹಚ್ಕೊಂಡ್ಬಿಟ್ಟು ಒಂದು ಅನ್ನಕ್ಕೆ ಇಟ್ಬಿಡಿ. ಅನ್ನ ಆಗೋಷ್ಟೊತ್ತಿಗೆ ನಿಮ್ಮ ಫೇಸ್ ರೆಡಿ ಆಗಿಬಿಡುತ್ತೆ. ಇದು ಅಷ್ಟು ಕ್ವಿಕ್ಕಾಗುತ್ತೆ ಅಂತ ನಾನು ಹೇಳ್ತಾ ಇರೋ ಅರ್ಥ. ಒಂದು 2 ಅವರ್ಸ್ 3 ಅವರ್ಸ್ ಬಿಟ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಗ್ಲಾಸ್ ಅಷ್ಟು ಅನ್ನ ಆಗೋಷ್ಟರಲ್ಲಿ ನಿಮ್ಮ ಫೇಸ್ ಒಂದು ರೀತಿ ಗ್ಲೋ ಸಿಕ್ಬಿಡುತ್ತೆ. ಅನ್ನ ಯಾವ ರೀತಿ ಆಗಿರುತ್ತೆ ವೈಟ್ ವೈಟ್ ಆಗಿ, ಅದೇ ರೀತಿ ನಿಮ್ಮ ಸ್ಕಿನ್ ಕೂಡ ವೈಟ್ ವೈಟ್ ಆಗ್ಬಿಡುತ್ತೆ ನಿಜವಾಗಿ. ನೀವು ಬೇಕಾದ್ರೆ ಕೈ ಕಾಲುಗಳಿಗೂ ಹಚ್ಕೋಬಹುದು. ಈಗ ನಾನು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ನೋಡಿದ್ರಿ, ಬರೀ 2 ಸ್ಪೂನ್ಸ್ ಮಾತ್ರ ಕರ್ಡ್ ಹಾಕೊಂಡಿದ್ದೆ. ಜಸ್ಟ್ ಈಗ ನಾನು ಲೈಟಾಗಿ ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ, ಸೊ that penetrate ಆಗಬೇಕು. ನಿಮಗೆ ನನ್ನ ರಿಸಲ್ಟ್ ಕೂಡ ತೋರಿಸ್ತೀನಿ. ನಾನೀಗ ಮಸಾಜ್ ಮಾಡ್ಕೊಳ್ತೀನಿ. Keep on watching. ಮೊಸರು ಹಾಗೂ ಹನಿಯ ಅಂಶವನ್ನು ನಾನು ಏನು ಯೂಸ್ ಮಾಡಿಕೊಂಡು ಈ ಫೇಶಿಯಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನಿಮಗೆ ಫೇಸ್ಗೆ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಮೊಸರಲ್ಲಿ AHA lactic acid ಇರೋದ್ರಿಂದ ಮುಖದ ಮೇಲಿರುವಂತಹ ಕೊಳೆ, ಡೆಡ್ ಸೆಲ್ಸ್ ಎಲ್ಲ ದೂರ ಮಾಡಿ, ಒಂದು ಡೆಡ್ ಸೆಲ್ಸ್ ಏನು ಉಂಟಾಗಿರುತ್ತೆ ಅದರಿಂದ ಪೋರ್ಸ್ ಕೂಡ ಉಂಟಾಗಿರುತ್ತೆ, ಪೋರ್ಸ್ ಎಲ್ಲ ಡರ್ಟ್ ಎಲ್ಲ ಆವರಿಸ್ಕೊಂಡಿರುತ್ತೆ, ಅದನ್ನೆಲ್ಲ ದೂರ ಮಾಡುವಂತಹ ಕೆಪಾಸಿಟಿ ನಮ್ಮ ಕರ್ಡಿಗಿದೆ. And it acts as a just cleansing and give you a very good complexion. ಇನ್ನು ಇದಕ್ಕೆ ಹಾಕೊಂಡಿರುವಂತಹ ಹನಿ ನಿಮ್ಮ ಸ್ಕಿನ್ಗೆ ಒಳ್ಳೆ ನರಿಶ್ಮೆಂಟ್ ಕೊಡೋದಲ್ಲದೆ ಇದು ಸಿಲ್ಟ್ ಆಗಿರುವಂಥ ಸ್ಕಿನ್ ಕೂಡ ದೂರ ಮಾಡುತ್ತೆ ಹಾಗೂ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ನೀವು ಇದರಿಂದ ನಿಮ್ಮ ಒಂದು ಸ್ಕಿನ್ ಮೇಲಿರುವಂತಹ ಗುಳ್ಳೆ ಮೊಡವೆಗಳು ಕೂಡ ದೂರ ಆಗುತ್ತೆ. ಖಂಡಿತವಾಗಿಯೂ ಇದನ್ನ ಧಾರಾಳವಾಗಿ ನೀವು ಯೂಸ್ ಮಾಡಿಕೊಂಡು ಟ್ರೈ ಮಾಡಬಹುದು ಫ್ರೆಂಡ್ಸ್. ನೀವು ನೋಡಿದ್ರಿ ನಾನು ಯಾವ ರೀತಿ ಮಸಾಜ್ ಮಾಡ್ಕೊಂಡೆ ಅಂತ. ಬೇಕಾದ್ರೆ ನೀವು ಕೈ ಕಾಲುಗಳಿಗೂ ಇದನ್ನ ಲೇಪನ ಮಾಡ್ಕೋಬಹುದು. ಇದನ್ನ ಹಚ್ಕೊಂಡಾದ ನಂತರ ಒಂದು 10 ನಿಮಿಷಗಳ ಕಾಲ ಹಾಗೆ ಮುಖದ ಮೇಲೆ ಬಿಟ್ಕೊಂಡ್ಬಿಡಿ. ನಾನು ಹೇಳಿದೆ, ಒಂದು ಅನ್ನ ರೈಸ್ ಪ್ರಿಪೇರ್ ಆಗೋದ್ರೊಳಗಾಗಿ ನಿಮ್ಮ ಫೇಸ್ಗೆ ಒಂದು ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಬಂದ್ಬಿಡುತ್ತೆ ಅಂತ. ಜಸ್ಟ್ ಮಸಾಜ್ ಮಾಡ್ಕೋಬೇಕಷ್ಟೇ. ಒಂದು 2 ನಿಮಿಷಗಳ ಕಾಲ, 1-1.5 ನಿಮಿಷಗಳ ಕಾಲ ಮಸಾಜ್ ಮಾಡಿಕೊಂಡ್ರು ಸಾಕು. ಈ ರೀತಿ ಮಸಾಜ್ ಮಾಡ್ಕೊಂಡ್ಬಿಟ್ಟು ಒಂದು 10 ಮಿನಿಟ್ಸ್ ಬಿಟ್ಟು ನೀವು ಸ್ವಲ್ಪ ಬೆಚ್ಚಗೆ ಇರುವಂತಹ ನೀರು, ತುಂಬ ಬಿಸಿ ನೀರು ಬೇಡ, ತುಂಬ ಕೋಲ್ಡ್ ವಾಟರ್ ಬೇಡ, ಬೆಚ್ಚಗೆ ಇರುವಂತಹ ನೀರನ್ನ ಯೂಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಬಿಡಿ ಅಷ್ಟೇ, ಇನ್ನೇನು ಬೇಡ. ನಾನು ರಿಸಲ್ಟ್ ಕೂಡ ನಿಮಗೆ ತೋರಿಸ್ತೀನಿ. So keep on watching. This is Lekha Priya's Multi purpose channel. For your sake, for your well being ಅಂತ ಹೇಳ್ತಾ don't forget to subscribe. ನಾನು ಮತ್ತೆ ಬಂದು ಕಾಣ್ತೀನಿ. Keep on watching. Yes friends, you can see ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಫೇಸ್ ವಾಶ್ ಮಾಡ್ಕೊಂಬಂದೆ. ನೋಡಿ ಯಾವ ರೀತಿ ನನಗೆ ಗ್ಲೋ ಆಗ್ತಿದೆ ಸ್ಕಿನ್ ಅಂತ. ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಬಂದಿದೆ. ಒಂಥರ ಹೊಳಿತಾ ಇದೆ ಸ್ಕಿನ್.
ನಿಮ್ಗೆ ಕಾಣ್ತಾ ಇದೆಯಾ? ಈಗ ನಾನು ಸ್ಟಿಕ್ಕರ್ನ ಹಚ್ಕೋತೀನಿ. ನೋಡಿ ಯಾವ ರೀತಿ ನನಗೆ ರಿಸಲ್ಟ್ ಸಿಕ್ತು ಅಂತ. ಜಸ್ಟ್ ನಾನು ಲೈಟಾಗಿ ಲಿಪ್ ಜೆಲ್ ಹಚ್ಕೊಂಡು, ಎಸ್, ಈಗ ನೀವು ಒಂದು 1 ಅವರ್ ನಾನು ಏನೂ ಹಚ್ಕೊಳ್ಳಲ್ಲ ಮುಖಕ್ಕೆ, ಓಕೆನಾ? ಯಾರು ಕೂಡ ಏನೂ ಹಚ್ಕೋಬೇಡಿ 1 ಅವರ್, ಅಟ್ಲೀಸ್ಟ್ 1 ಅವರ್ ನೀವು ಹಚ್ಕೊಂಡು, ಇದು ಈ ರೀತಿ ಹಚ್ಕೊಂಡು ನೀವು ಸ್ನಾನ ಮಾಡಬೇಕಾದ್ರೆ ಅವತ್ತಿನ ದಿನ ಮಾತ್ರ ನೀವು ಸೋಪ್ ಅಥವಾ face wash, whatever it may be, don't use that, I insist. ಅವತ್ತೊಂದು ದಿನ ನೀವೇನು ಹಚ್ಕೋಬಾರ್ದು. ಇದನ್ನು ಅಟ್ಲೀಸ್ಟ್ ವಾರಕ್ಕೆ ನೀವು 2 ಸಾರಿ ಮಾಡಿಕೊಂಡ್ರು ಸಾಕೆ ಸಾಕು. ತುಂಬಾ ಗ್ಲೋಯಿ ಸಿಗುತ್ತೆ, ಸ್ಕಿನ್ ರಿಜುವಿನೇಟ್ ಆಗುತ್ತೆ. ಆ ಒಂದು ಮುಪ್ಪಿನ ಒಂದು ಲಕ್ಷಣಗಳು ಏನಿರುತ್ತೆ ಮುಖದ ಮೇಲೆ ಎಲ್ಲ ಹೊರಟು ಹೋಗುತ್ತೆ. ಅದರಲ್ಲಿ ಈ ಒಂದು ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ನನ್ನ ಸ್ಕಿನ್ ನಿಮ್ಗೆ ಕಾಣ್ತಾ ಇರ್ಬೋದು, ಇಷ್ಟೊಂಥರ ಏನೋ ಒಂದು ರೀತಿ ಗ್ಲೋಯಿಯಾಗಿ ಕಾಣ್ತಾ ಇದೆ, ಮೆರುಗು ಬಂದ್ಬಿಟ್ಟಿದೆ ಮುಖಕ್ಕೆ ಅಲ್ವಾ? ಸೊ ಇದನ್ನ ನೀವು ಕೂಡ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಯೂಸ್ ಮಾಡಿಕೊಂಡು ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಏನು ಅನಿಸ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಏನಾದರೂ doubts, if doubts exist, please comment, ask me in the comment section ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹೇಳ್ತಾ ಇವತ್ತು ನಾವು ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care. This is Lekha Priya's Multi Purpose channel. Please don't forget to subscribe and like my channel. ಇನ್ನೇನು ಸಮಾಚಾರ? ಇದೇನೋ ಮುಗಿಸಿದ ಮತ್ತೆ ಬಂದ್ಬಿಟ್ರಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಫ್ರೆಂಡ್, ಜಸ್ಟ್ ಹಾಗೆ ಬಂದೆ, ಏನೋ ಸ್ವಲ್ಪ ಮಾತಾಡಬೇಕು ಅನಿಸ್ತು, ಜಸ್ಟ್ ಒಂದು ರೀತಿ ಡೈಲಿ ವ್ಲಾಗ್ ರೀತಿ. ಇವತ್ತು ಎಸ್ ಥರ್ಸ್ಡೇ, ನನ್ನ ಫೇಶಿಯಲ್ ಆಯಿತು, ನಿಮಗೆ ನಾನು ಶೇರ್ ಮಾಡಿಕೊಂಡೆ. ಇವತ್ತು ನಮ್ಮ ಮನೆಯಲ್ಲಿ ಎಣ್ಗಾಯಿ ಅಂದರೆ ಎಣ್ಬದ್ನೆಕಾಯಿ ಅಂತಾರಲ್ಲ, ಸೂಪರ್ವಾಗಿ ಮಾಡ್ತಾರೆ ನಮ್ಮ ಮಮ್ಮಿ ಮಾತ್ರ. ನಮ್ಮ ಮಮ್ಮಿ ಅದ್ರ ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು. ಇಡೀ ನಮ್ಮ ಮಮ್ಮಿ ಕಡೆ ಫ್ಯಾಮಿಲಿ, ನಮ್ಮ ಪಪ್ಪನ ಕಡೆ ಫ್ಯಾಮಿಲಿ, ಎಲ್ಲರ ಕಡೆ ನಮ್ಮ ಮಮ್ಮಿ ಫೇಮಸ್ ಈ ಒಂದು ಎಣ್ಬದ್ನೆಕಾಯಿ. Not only in ಎಣ್ಬದ್ನೆಕಾಯಿ, but she is a best cook ಅಂತಲೇ ಹೇಳ್ಬೋದು. ಶೆಫ್, ಹೋಟೆಲ್ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ರಂತೆ ಡ್ಯಾಡಿ ಅವಾಗ. So that means she is one of the best cook ಅಂತಲೇ ಹೇಳ್ತೀನಿ. ಇವತ್ತು ನಮ್ಮ ಮನೇಲಿ ಎಣ್ಬದ್ನೆಕಾಯಿ ಆ್ಯಂಡ್ ಚಪಾತಿ. ಸಾಯಂಕಾಲಕ್ಕೆ ಮಮ್ಮಿ ರೊಟ್ಟಿ ಮಾಡೋಣ ಅಂತಂದಿದ್ದೀನಿ, because ರೊಟ್ಟಿ ಸಖತ್ತಾಗಿರುವಂಥ ಕಾಂಬಿನೇಷನ್ ಎಣ್ಬದ್ನೆಕಾಯಿಗೆ. ನಿಮ್ಮಲ್ಲಿ ಯಾರಿಗಾದ್ರೂ ಎಣ್ಬದ್ನೆಕಾಯಿ ಇಷ್ಟನಾ? ನಂಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಮ್ಮ ಕಡೆ ಇದನ್ನ ಎಣ್ಗಾಯಿ ಅಂತಂತಾರೆ. ಎಣ್ಗಾಯಿ ಗ್ರೇವಿ ಆ್ಯಂಡ್ ಎಣ್ಗಾಯಿ ತುಂಬ ಇಷ್ಟ ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಇಷ್ಟ. ನಮ್ಮ ಬ್ರದರ್ಸ್ಗೆ, ನಮ್ಮ ಸಿಸ್ಟರ್ಸ್ಗೆ, ನಮ್ಮ ಅಪ್ಪಂಗೆ, ಅಮ್ಮಂಗೆ ಎಲ್ಲರಿಗೂ ಇಷ್ಟ. ನನ್ನ ಮಗನಿಗಂತೂ ಸಖತ್ತು ಇಷ್ಟ. ನನ್ನ ಮಗುಗೆ ಎಣ್ಗಾಯಿ ತುಂಬ ಇಷ್ಟ. ನಮ್ಮ ಮಮ್ಮಿ ಮಾಡಿದ್ದಾರೆ. ಅದರ ಒಂದು ರೆಸಿಪಿ ನಿಮಗೆ ಏನಾದ್ರು ಬೇಕು ಅಂತಂದರೆ ನನಗೆ ಕಾಮೆಂಟಲ್ಲಿ ಬರ್ದು ಕಳಿಸಿ, ಖಂಡಿತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇನ್ the coming vlogs.
ಹಾಂ, ಈಗ ಸ್ನಾನ ಮಾಡೋದಿದೆ. ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಸ್ವಲ್ಪ ಕೆಲಸ ಇದೆ, ಅಂದರೆ ಜಾಬ್ಗೆ ಹೋಗಬೇಕು. ಇವತ್ತೇನೋ ಒಂದು 2 ಅವರ್ಸ್ ಅಷ್ಟೇ, ಅದು ಮುಗಿಸ್ಕೊಂಡು ಬಂದು ಮತ್ತು ಸಾಯಂಕಾಲ ಮತ್ತೆ ಪ್ರೈವೇಟ್ ಟ್ಯೂಷನ್ಸ್ ಇದೆ, ಅದು ಮುಗಿಸ್ಕೊಂಡು ಎಷ್ಟು ರೊಟ್ಟಿ ತಿನ್ಕೊಂಡು ಇವತ್ತಿನ ದಿನ ಮುಗಿಸ್ಬಿಡೋದು. ಈ ರೀತಿ ನಡೀತಾ ಇದೆ. ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಬಂದು ನೀವು ಖಂಡಿತವಾಗಿಯೂ ಶೇರ್ ಮಾಡ್ಕೋಬೋದು. Whatever it may be the doubts ಅಥವಾ ಏನಾದರೂ ಆಗಿರ್ಬೋದು. ಜಾಸ್ತಿ ಜಾಸ್ತಿ ಜನಗಳಿಗೆ ನನ್ನ ಚಾನಲ್ನ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾವ ರೀತಿ ನಿಮಗೆ ವೀಡಿಯೋಸ್ ಬೇಕು ಅನ್ನೋದು ಕೂಡ ಬಂದು ನನ್ನ ಕಾಮೆಂಟಲ್ಲಿ ತಿಳಿಸಿ. I will try my level best to keep up your expectations ಅಂತ ಹೇಳ್ತಾ ಇದ್ದೀನಿ. This is Lekha Priya's Multi purpose channel. ಮತ್ತು ನಿಮ್ಮ ಮನೇಲಿ ಇವತ್ತು ಏನು ತಿಂಡಿ, ಇವತ್ತು ಏನೆಲ್ಲ ಪ್ಲ್ಯಾನಿಂಗ್ಸ್ ಇದೆ ಅಂತ ಬಂದು ನನಗೆ ಕಾಮೆಂಟಲ್ಲಿ ಬರ್ದು ಕಳಿಸಿ. ಇವತ್ತು ನನ್ನ ಒಂದು ಇವತ್ತಿನ ದಿನದ ಶೆಡ್ಯೂಲ್ ಇಷ್ಟೇ. ಸ್ವಲ್ಪ ಹೊತ್ತು ಕುತ್ಕೊಂಡು ಮೆಡಿಟೇಷನ್ ಮಾಡ್ತೀನಿ. ಸ್ನಾನ ಆಗಿ ಪೂಜೆ ಆದ ನಂತರ ಬಂದು ಮೆಡಿಟೇಷನ್ ಮಾಡ್ತೀನಿ. ರೂಮಲ್ಲಾಗಿರ್ಬೋದು ಅಥವಾ ಮೇಲ್ಗಡೆ ಮನೆಗೆ ಹೋಗಿ, ಅಲ್ಲಿ ತುಂಬ ಕಾಮಾಗಿರುತ್ತೆ, ಯಾರೂ ಇರಲ್ಲ. ಅಲ್ಲೋಗಿ ಮೆಡಿಟೇಷನ್ ಮಾಡ್ತೀನಿ. ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿದ್ಮೇಲೆ ಹೀಗೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕಮಿಂಗ್ ವೀಡಿಯೋಸ್ ನನ್ನ ಲೈಫ್ ಒಂದು ಡೇ ಶೆಡ್ಯೂಲ್ ರೂಟೀನ್ ಹೇಗಿರುತ್ತೆ ಅಂತ ಕೂಡ ಕಮಿಂಗ್ ವೀಡಿಯೋಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂತ ರಿಜಿಡ್ ಆಗಿರುವಂತಹ ಲೈಫ್ ಸ್ಟೈಲ್ ಇಲ್ಲ, ಶೆಡ್ಯೂಲ್ಸ್ ಇಲ್ಲ. ಬಟ್ ನನ್ನ ಲೈಫಲ್ಲಿ ನಾನು ಯಾವ ರೀತಿ ನನ್ನ ಒಂದು ಲೈಫ್ನ ಲೀಡ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಕೂಡ ಬಗ್ಗೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಒಂದು ಐಡಿಯಾಸ್ ಇದೆ. ನಿಮಗೆ ಅದ್ರ ಬಗ್ಗೆ ಕೇಳೋಕ್ಕೆ ತಿಳ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆಯಾ ಅಂತ ಕೂಡ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ, ಓಕೆನಾ? ಸೊ ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all. Don't forget to subscribe my channel. Take care, love you all, bye.